ಮೈಸೂರಿನ ಉದಯಗಿರಿಯಲ್ಲಿ ಒಬ್ಬ ಹಿಂದೂ ಅವನು ಒಂದು ಪೋಸ್ಟರನ್ನು ಹಾಕೊಳ್ತಾನೆ. ಇದಕ್ಕೆ ಮುಸ್ಲಿಂ ಜನಾಂಗ ಉದ್ವೇಗಕ್ಕೆ ಒಳಗಾಗಿ ರೊಚ್ಚಿಗೆದ್ದು ಇಡೀ ಪೊಲೀಸ್ ಸ್ಟೇಷನ್ಗೆ ಕಲ್ಲನ್ನು ಎಸೆಯುವಂಥ ಒಂದು ಕೆಲಸವನ್ನ ಇವರು ಮಾಡ್ತಾರೆ. ಆ ಪೋಸ್ಟರನ್ನು ನೀವೇನಾದರೂ ಆ ಪೋಸ್ಟರಲ್ಲಿ ಏನಿತ್ತು ಅಂತ ಕೇಳ್ಬಿಟ್ರೆ ನೀವು ನಿಜವಾಗ್ಲೂ ಬೆಚ್ಚಿ ಬೀಳ್ತೀರಾ. ಇಂಥ ಚಿಕ್ಕ ವಿಷಯಕ್ಕೆ ಈ ಲೆವೆಲ್ಗೆ ಗಲಾಟೆ ಆಯ್ತಾ ಗುರು, ಪೊಲೀಸ್ನವ್ರಿಗೆಲ್ಲ ಕಲ್ಲು ಎಸೆದ್ರ ಗುರು, ಪೊಲೀಸ್ ಸ್ಟೇಷನ್ಗೆಲ್ಲ ಕಲ್ಲು ಎಸೆದ್ರ ಗುರು ಅಂತ ನೀವು ಕೇಳುವಂಥ ಒಂದು ಸಂದರ್ಭ ಬರುತ್ತೆ. ಆ್ಯಕ್ಚುಲಿ ಆ ಪೋಸ್ಟರಲ್ಲಿ ಏನಿತ್ತು ಅಂದರೆ ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್, ಅರವಿಂದ್ ಕೇಜ್ರಿವಾಲ್ ಇವ್ರು ಮೂರು ಜನರ ಫೋಟೋಸ್ನ ಹಾಕ್ಬಿಟ್ಟು ತ್ರೀ ಇಡಿಯಟ್ಸ್ ಅಂತ ಬರೆದಿದ್ರಂತೆ. ಅದು ಅಂತಂದರೆ ಸೋಷಿಯಲ್ ಮೀಡಿಯಾಗಳು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇಲ್ಲೆಲ್ಲವೂ ಕೂಡ ಹರಿದಾಡ್ತಾ ಇತ್ತಂತೆ. ಅದನ್ನು ಸುರೇಶ್ ಎಂಬಾತ ತೆಗೆದುಕೊಂಡು ತನ್ನ ವಾಟ್ಸಪ್ ಸ್ಟೇಟಸಲ್ಲೇ ಹಾಕೊಳ್ತಾನೆ. ಈ ಸ್ಟೇಟಸಲ್ಲಿ ಹಾಕೊಂಡಿದ್ದ ತಕ್ಷಣ ಏನಾಗುತ್ತೆ, ಈ ಮುಸ್ಲಿಂ ಜನಾಂಗದವರು ಯಾರೋ ಪರಿಚಯ ಇರ್ತಾರೆ, ಒಬ್ಬರೊಬ್ಬರಿಗೆ ಕಿವಿಗೆ ಬಿದ್ದು ಬಿದ್ದು ಅದು ದೊಡ್ಡ ಮಟ್ಟಿಗೆ ಒಂದು ತಾರಕಕ್ಕೆ ಏರುತ್ತೆ. ಆ ನಂತರ ಈತನ ಸುರೇಶನನ್ನ ಬಂಧಿಸಲಾಗತ್ತಂತೆ. ಗಲಾಟೆ ಯಾವಾಗ ಸ್ಟಾರ್ಟ್ ಆಗುತ್ತೋ ಅವಾಗ ಸುರೇಶನನ್ನ ಬಂಧಿಸಲಾಗತ್ತಂತೆ. ಸುರೇಶನನ್ನ ಬಂಧಿಸಿದ ಮೇಲೆಯೂ ಕೂಡ ಮುಸ್ಲಿಂ ಜನಾಂಗದವರು ಗುಂಪು ಕಟ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ಗೆ ಕಲ್ಲೆಸೆಯೋದಾಗಿರ್ಬೋದು, ವಾಹನಗಳಿಗೆ ಕಲ್ಲೆಸೆಯೋದಾಗಿರ್ಬೋದು, ಈ ಎಲ್ಲ ಕೆಲಸವನ್ನು ಕೂಡ ಮಾಡಿದ್ದಾರೆ. ನಾನ್ ಕೇಳ್ತಕ್ಕಂಥದ್ದು, ಈ ಒಂದು ಪೋಸ್ಟರ್ನಲ್ಲಿ ಮುಸ್ಲಿಂ ಜನಾಂಗಕ್ಕೆ ಎಲ್ಲಿ ಅನ್ಯಾಯವಾಗಿದೆ, ಎಲ್ಲಿ ನಿಂದನೆ ಮಾಡಿದ್ದಾರೆ, ಯಾಕೆ ಈ ಮುಸ್ಲಿಂ ಜನಾಂಗ ಈ ಒಂದು ಪೋಸ್ಟರನ್ನು ನೋಡಿ ದಂಗೆ ಎದ್ರು? ಓ, ಇದು ಕಾಂಗ್ರೆಸ್ನವರಿಗೆ ಆ್ಯಕ್ಚುಲಿ ನಿಂದನೆ ಮಾಡಿದ ರೀತಿ ಇತ್ತು. ಇಲ್ಲೆಲ್ಲೂ ಕೂಡ ಮುಸ್ಲಿಂ ಜನಾಂಗಕ್ಕೆ ನಿಂದನೆ ಮಾಡಿದ ರೀತಿ ಈ ಒಂದು ಪೋಸ್ಟು ನಮಗೆಲ್ಲೂ ಕಾಣಿಸ್ತಾ ಇಲ್ಲ. ಪ್ರತಾಪ್ ಸಿಂಹ ಅವರೇ ಹೇಳ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಕಾಂಗ್ರೆಸ್ಸಿಗೆ ಏನಾದ್ರೂ ಬೈದ್ರೆ, ಕಾಂಗ್ರೆಸ್ಸಿಗೆ ಯಾರಾದರೂ ಏನಾದರೂ ಅಂದರೆ ಈ ರೀತಿ ಮುಸ್ಲಿಂ ಜನಾಂಗ ದಂಗೆ ಹೇಳ್ತಾರೆ ಅನ್ನೋದೇ ಆಗಿದ್ರೆ, ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ಸಿನವರಿಗೆ ಎಷ್ಟೆಲ್ಲ ಬೈದಿಲ್ಲ. ಬಿ ಜೆ ಪಿಯವರಾಗಿರ್ಬೋದು, ಜೆ ಜೆ ಡಿ ಎಸ್ ಆಗಿರ್ಬೋದು, ಎಷ್ಟೆಲ್ಲ ಮಾತುಗಳನ್ನು ಅಂದಿಲ್ಲ. ಆ ಟೈಮ್ನಲ್ಲೆಲ್ಲ ಇವರಿಗೆ ಈ ರೀತಿ ಕಲ್ಲು ಕಲ್ಲಲ್ಲಿ ಹೊಡಿಬೇಕು ಅಂತ ಅನ್ಸಿಲ್ವಾ? ಇವಾಗ ಈ ಅಖಿಲೇಶ್ ಯಾದವ್ಗೆ, ಅರವಿಂದ್ ಕೇಜ್ರಿವಾಲ್ಗೆ, ಇಂತಿ ಇವ್ರಿಗೆಲ್ಕ ರಾಹುಲ್ ಗಾಂಧಿಗೆ, ಇವ್ರಿಗೆ ತ್ರೀ ಇಡಿಯಟ್ಸ್ ಅಂತ ಅಂದ್ಬಿಟ್ರೆ ನಿಮಗೆ ಎಲ್ಲಿಂದ ಕೋಪ ಬಂತು ಅಂತ ನನಗೆ ಅರ್ಥ ಆಗಲಿಲ್ಲ. ಇದು ಹಿಂದೂ ಮುಸ್ಲಿಂ ಗಲಾಟೆ ಥರ ಇದು ತಿರುಗ್ತಾ ಇದೆ. ಆದರೆ ನಿಜವಾಗ್ಲೂ ಇಲ್ಲಿ ಅದು ಕಾಣಿಸ್ತಾ ಇಲ್ಲ. ಯಾರೋ ಕಾಂಗ್ರೆಸ್ಸಿನವರು ಬಿ ಜೆ ಪಿಯವರಿಗೆ ಒಡೆದ ರೀತಿ ಇದು ಪೋರ್ಟ್ರೇಟ್ ಆಗ್ತೈತೆ. ಆದರೆ ಇಲ್ಲಿ ಮಾಧ್ಯಮಗಳಾಗಿರ್ಬೋದು ಅಥವಾ ಅಲ್ಲಿ ಬಂದಿರತಕ್ಕಂಥವ್ರಾಗಿರ್ಬೋದು ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂತಂದರೆ, ಇದನ್ನು ಗಲಾಟೆಯಾಗಿ ತಿರುಗಿಸಿ ಹೇಳ್ತಾ ಇದ್ದಾರೆ ಅಂತ ನಮಗೆ ಇಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅಲ್ಲ ಸ್ವಾಮಿ, ನಮ್ಮ ಈ ಒಂದು ಭಾರತದಲ್ಲಿ ಎಲ್ಲ ಜನಾಂಗದವರು ನೆಮ್ಮದಿಯಾಗಿರಲಿ, ನೆಮ್ಮದಿಯಾಗಿರೋಕೆ ಬಿಟ್ಬಿಡಿ, ಆಯಿತಾ? ನೀವು ರಾಜಕಾರಣಿಗಳು ಹೆಂಗೆ ಮಾಡ್ತೀರಿ ಅಂದರೆ ದೊಡ್ಡ ಗಲಾಟೆಯನ್ನು ಸೃಷ್ಟಿ ಮಾಡ್ತೀರಾ. ಹಿಂದೂ ಮುಸ್ಲಿಂ ದೊಡ್ಡ ಗಲಾಟೆಗಳಾದರೆ ಪಾಪ ಇಲ್ಲಿರ್ತಕ್ಕಂಥ ಬಡವರುಗಳು ನಾವುಗಳು ಒದ್ದಾಡ್ತೀವಿ, ಏನು ಮಾಡಬೇಕು ಏನು ಅಂತ. ನೀವುಗಳೇನೋ ಕೋಟಿ ಕೋಟಿ ದುಡ್ಡು ಮಾಡಿರ್ತೀರ, ಹೆಲಿಕಾಪ್ಟ್ರಲ್ಲಿ ಯಾವುದೋ ಬೇರೆ ದೇಶಕ್ಕೆ ಹೋಗ್ಬಿಡ್ತೀರ ನೀವು. ನಮ್ಮಂಥ ಬಡವರುಗಳು ಏನು ಮಾಡಬೇಕು, ಆಯಿತಾ? ಫಸ್ಟು ಈ ಧರ್ಮ ಧರ್ಮ ಜಾತಿ ಇವನ್ನೆಲ್ಲ ಬಿಟ್ಟು ನಾವೆಲ್ಲ ಮನುಷ್ಯರು ಅನ್ನೋದನ್ನು ಫಸ್ಟು ಸೃಷ್ಟಿ ಮಾಡಿ ರಾಜಕಾರಣಿಗಳ. ನಾನು ಕೇಳ್ಕೊಳ್ತಕ್ಕಂಥದ್ದು ಅದನ್ನೇ ನಿಮ್ಮನ್ನು.